ಒಂದು ಟೀಮು. ನನ್ನ ಹೆಸರು ಅಶೋಕ್ ವಾಲ್ಮೀಕಿ ಅಂತೇಳಿ. ನಾವು ಈ ಒಂದು ರಮೇಶೋತ್ಸವದ ಸಂಚಾಲಕರು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ಸಹೋದರ ಇರ್ತಕ್ಕಂಥ ಶ್ರೀ ರಾಜು ಕಾಳೆ ಅವರು ಹಾಗೂ ಚಂದ್ರಶೇಖರ್ ಮಾಳಗಿರಿ ಅವರು ಆಯೋಜಕರು ಮತ್ತು ಆ ಕಡೆ ಗುರುರಾಜ್ ಹೊರಟ್ಟಿ ಅವರು, ಇನ್ನೊಬ್ಬರು ಸ್ನೇಹಿತರಾಗಿರ್ತಕ್ಕಂಥ ಕಾಶಿಂ ಕುಡಿಲು, ಇನ್ನು ಅನೇಕರು ರಮೇಶ್ ಮಹಾದೇವಪುರ ಗೆಳೆಯರ ಬಳಗದಲ್ಲಿ ಇದ್ದಾರೆ. ನಾವು ಬರುವ ಕಾಲದಲ್ಲಿ ರಮೇಶೋತ್ಸವ ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ DLRM ಜೈ ಹನುಮಾನ್ ಫೌಂಡೇಶನ್ ಅನ್ನೋ ಉದ್ಘಾಟನಾ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಹುಬ್ಬಳ್ಳಿಯ ರುದ್ರಾಕ್ಷಿ ಮಠದ ಶ್ರೀ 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 ಬಸವಲಿಂಗ ಮಹಾಸ್ವಾಮಿಗಳು ಮತ್ತು ಅಣ್ಣಿಗೇರಿಯ ಖಾದ್ರಿ ಸಾಬ್ ಸನದುನ್ ಭಾಯ್, ಶಾಂತಿನಗರ್ ಪ್ರಾರ್ಥನಾ ಮಂದಿರದ ಫಾದರ್ ಡಾ ಅಲ್ವಿನ್ ಸುಧೀರ್ ವಹಿಸಲಿದ್ದಾರೆ. ಇದು ಸರ್ವಧರ್ಮದ ಒಂದು ಕಾರ್ಯಕ್ರಮ ಇರುವುದರಿಂದ ಎಲ್ಲ ಸಮಾಜದ ಗುರುಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ. ಜೊತೆಗೆ ಅವತ್ತಿನ ದಿವಸ ಅವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ನಾವು ರಮೇಶ್ ಮಹಾದೇವಪುರ ಗೆಳೆಯರ ಬಳಗದ ವತಿಯಿಂದ ಕೆಲವೊಂದು ಸಮಾಜಮುಖಿ ಸೇವಾ ಕಾರ್ಯಗಳನ್ನ ಅವತ್ತಿನ ದಿವಸ 4ನೇ ತಾರೀಕಿನ ದಿವಸ ಸವಾಯಿ ಗಂಧರ್ವದಲ್ಲಿ ಕೆಲವೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದೇನಪ್ಪಾ ಅಂತಂದ್ರೆ, ಉಚಿತವಾಗಿ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ, ಕೃತಕ ಕೈ ಕಾಲು ಜೋಡಣೆ, ಸೈನಿಕರಿಗೆ, ವಿಕಲಚೇತನರಿಗೆ, ಆರಕ್ಷಕರಿಗೆ, ಪತ್ರಕರ್ತರಿಗೆ, ಪೌರ ಕಾರ್ಮಿಕರಿಗೆ ಸನ್ಮಾನ ಕೂಡ ಇಟ್ಕೊಂಡಿದ್ದೇವೆ. ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಪರಿಸರ ಉಳಿಸೋದರ ಸಲುವಾಗಿ ಸಸಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಕೊರಿಯರ್ ವಿತರಕರಿಗೆ, ಕೊರಿಯರ್ ಬಾಯ್ಸ್ ಏನಿರ್ತಾರೆ ಅವರಿಗೆ ರೇನ್ ಕೋಟ್ ಕೊಡೋ ಮುಖಾಂತರ, ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಕೊಡೋ ಮುಖಾಂತರ ಮತ್ತು ವೃದ್ಧಾಶ್ರಮ ಮತ್ತು ಅನಾಥಾಶ್ರಮಗಳಿಗೆ ದಿನನಿತ್ಯ ಯೂಸ್ ಆಗುವಂತ ಕಿಟ್ಗಳ ಕೂಡ ವಿತರಣೆಗಳನ್ನ ಮಾಡ್ತಾ ಇದ್ದೇವೆ. ಜೊತೆಗೆ ಮಹಿಳಾ ಸಂಘ ಸಂಸ್ಥೆಗಳು, ಜಾನಪದ ಕಲಾವಿದರಿಂದ ಅವತ್ತಿನ ದಿವಸ ಮನರಂಜನೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಿದ್ದೇವೆ. ಈ ಒಂದು ಪ್ರತಿ ಇದು ರಮೇಶೋತ್ಸವ ಕಾರ್ಯಕ್ರಮವನ್ನ ನಮ್ಮ ಸೆಂಟ್ರಲ್ ಕ್ಷೇತ್ರದ ಜನಪ್ರಿಯ ಶಾಸಕರಿರ್ತಕ್ಕಂಥ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಜೊತೆಗೆ ಜಿಲ್ಲಾ ಉಸ್ತುವಾರಿಗಳಿರ್ತಕ್ಕಂಥ ಹಾಗೂ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಶ್ರೀ ಸಂತೋಷ್ ಲಾಡ್ ಅವರು DLRM ಜೈ ಹನುಮಾನ್ ಫೌಂಡೇಶನ್ ಉದ್ಘಾಟನೆ ಮಾಡಲಿದ್ದಾರೆ. ಜೊತೆಗೆ ಘನ ಉಪಸ್ಥಿತಿಯಲ್ಲಿ ಶಾಸಕರಾಗಿರ್ತಕ್ಕಂಥ ಪ್ರಸಾದ್ ಅಬ್ಬಯ್ಯ ಅವರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮೇಯರ್ ಆಗಿರ್ತಕ್ಕಂಥ ರಾಮಣ್ಣ ಬಡಿಗೇರವರು ಮತ್ತು ಉಪಮೇಯರ್ ಆಗಿರ್ತಕ್ಕಂಥ ಶ್ರೀಮತಿ ದುರ್ಗಮ್ಮ ಬಿಜವಾಡ್ ಅವರು, ಜಿಲ್ಲಾಧಿಕಾರಿ ದಿವ್ಯಪ್ರಭು ಅವರು ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಪಾಟೀಲ್ ಭುವನೇಶ್ ದೇವಿದಾಸ್ ಘನ ಉಪಸ್ಥಿತಿಯನ್ನ ವಹಿಸಲಿದ್ದಾರೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಆಗಿರ್ತಕ್ಕಂಥ ಶ್ರೀ ಎನ್ ಶಶಿಕುಮಾರ್ ಅವರು, ಹುಬ್ಬಳ್ಳಿ ಧಾರವಾಡ ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಶಾಕಿರ್ ಸನದಿ ಅವರು ಮತ್ತು ಆರೋಗ್ಯ ಪಾಲಿಕೆ ಆರೋಗ್ಯ ವೈದ್ಯಾಧಿಕಾರಿಗಳಿರ್ತಕ್ಕಂಥ ಶ್ರೀ ದಂಡಪ್ಪನವರು, ಶ್ರೀ ಮಂಜುನಾಥೇಶ್ವರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಪ್ರಾದೇಶಿಕ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ದಯಾಶೀಲ್ ಅವರು, ಪ್ರೇಮ ಬಿಂದು ರಕ್ತನಿಧಿ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀ VM Hiremath ಅವರು, ಅಶೋಕ ಆಸ್ಪತ್ರೆ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಅಶೋಕ ಬಂಗಾರ ಶೆಟ್ಟರ್ ಅವರು, ಡಾಕ್ಟರ್ ಸೃಷ್ಟಿ ವಾಳದವರು, ಡಾಕ್ಟರ್ ಅಸದುಲ್ಲಾ ಕರಿಗಾರ್ ಅವರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ಮತ್ತು ಬಿಜೆಪಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ತಿಪ್ಪಣ್ಣ ಮಜ್ಜಿಯವರು, ಕಾಂಗ್ರೆಸ್ ಗ್ರಾಮೀಣ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಅನಿಲ್ ಕುಮಾರ್ ಪಾಟೀಲ್ ಅವರು ಸೇರಿದಂತೆ ಅನೇಕ ಮಹಾನಗರ ಪಾಲಿಕೆ ಸದಸ್ಯರು, ಗಣ್ಯರು ಮತ್ತು ಸಾಧಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಜೊತೆಗೆ ನಾವೆಲ್ಲ ಗೆಳೆಯರ ಬಳಗದ ವತಿಯಿಂದ ಸಮಾಜಮುಖಿ ಕಾರ್ಯಗಳನ್ನ ಹಮ್ಮಿಕೊಂಡಿದ್ದೇವೆ. ಎಲ್ಲ ಸಾರ್ವಜನಿಕರಲ್ಲಿ ನಾವು ಸವಿನಯ ಪ್ರಾರ್ಥನೆ ಮಾಡುವ ಮುಖಾಂತರ ಈ ಒಂದು ಸಮಾಜಮುಖಿ ಸೇವಾ ಕಾರ್ಯಗಳಲ್ಲಿ ಭಾಗವಹಿಸಿ ಮತ್ತು ಏನು ಉಚಿತ ತಪಾಸಣೆಗಳಿದಾವೆ, ಅದರೆಲ್ಲ ತಾವೆಲ್ಲ ಈ ಉಚಿತ ತಪಾಸಣೆಗಳನ್ನ ತಾವೆಲ್ಲ ಸದುಪಯೋಗಪಡಿಸಬೇಕು. ತಮ್ಮ ಆರೋಗ್ಯವನ್ನು ಗಟ್ಟಿಯಾಗಿಟ್ಟುಕೋಬೇಕು. ಆರೋಗ್ಯವೇ ಭಾಗ್ಯ ಅನ್ನೋ ಒಂದು ಸಂದೇಶವನ್ನ ಎಲ್ಲರಿಗೆ ಸಾರಿಸಬೇಕು. ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು
9003.